ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡೋಕೊತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗೀತು, ಜಸ್ಟ್ ಸ್ನಾನ ಮಾಡಿ ಬಂದೆ. ತಿಂಡಿಗಂತಂದು ಹೇಳಿ ಅವಲಕ್ಕಿ ಮಾಡಿದ್ದೆ. ಸೊ ಹೀಗಾಗಿ ಎಲ್ಲ ಕೆಲಸ ಬೇಗ ಬೇಗನ ಮುಗೀತು. ಈಗ ಜಸ್ಟ್ ಮೊನ್ನೆ ಊರಿಂದ ಹಲಸಿನ ಹಣ್ಣು ತೊಗೊಂಬಂದಿದ್ದೆ ಅಂತ ಹಿಂದಿನ ವ್ಲಾಗ್ನಾಗ ಹೇಳಿದ್ನಲ್ರಿ. ಸೊ ಅದನ್ನು ಕಟ್ ಮಾಡಬೇಕು ಅಂತ ಅಂದ್ಕೊಂಡೀನಿ. ಸೊ ಕಟ್ ಮಾಡ್ತೀನಿ ಅಂದ್ಕೊಂಡಿನಿ ಅಲ್ಲ, ಕಟ್ ಮಾಡ್ತೀನಿ ಈಗ. ಸೊ ಅದಕ್ಕೆ ಮೊದಲು ದೊಡ್ಡ ಚಾಕು ಬೇಕ್ರಿ. ನಮ್ಮ ಮನ್ಯಾಗ ಕುರ್ಗೋಲು ಒಂದಿಲ್ಲ, ಈ ಥರ ಚಾಕು ಐತಿ. ಚಾಕುಗೆ ಫಸ್ಟು ಇದು ಫುಲ್ಲ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಕಟ್ ಮಾಡಬೇಕು. ಭಾಳ ದಿನ ಆಗೈತಿ, ನಾನಂತೂ ತಿಂದಿದ್ದಿಲ್ಲ. ಮೊನ್ನೆ ಊರಾಗಿದ್ದಾಗ ಊರಾಗ ಹಾಂ ಊರಾಗಿದ್ದಾಗ ಏನೋ ಹೆಚ್ಚಿದ್ರು, ಬಟ್ ನಾನೇ ಏನು ಜಾಸ್ತಿ ತಿನ್ನೋಕೆ ಹೋಗಲಿಲ್ಲ. ಯಾಕಂದ್ರೆ ನನಗೆ ಒಂದು ಸ್ವಲ್ಪ ಲೈಟಾಗಿ ಗ್ಯಾಸು ಆ್ಯಸಿಡಿಟಿ ಥರ ಶುರುವಾಗಿತ್ತು. ಸೊ ಹೀಗಾಗಿ ನಾನು ಏನು ತಿನ್ನೋಕೆ ಹೋಗಲಿಲ್ಲ. ಸೊ ಇಲ್ಲಿ ತಂದಮೇಲೆ ಒಂದು ತೊಗೊಂಬಂದಿದ್ದೆ. ಈಗ ಒಂದು ಎರಡು ಮೂರು ದಿನ ಅಂದ್ರೆ ಮಸ್ತ್ ಘಮ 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 ಅನ್ನಕತ್ತೈತೆ ನೋಡ್ರಿ. ಮನೆಯೆಲ್ಲ ಫುಲ್ ವಾಸನೆ ಬರಾಕತ್ತೈತಿ. ಸೊ ಈಗ ಕಟ್ ಮಾಡ್ತೀನಿ, ನೋಡೋಣ ಹೆಂಗೈತಿ ಅಂತ. ಬರ್ರಿ, ಸಿದ್ದುನು ಅವ್ರ ಫ್ರೆಂಡ್ ಮನೆಗೆ ಹೋಗ್ಯಾನ. ಸೊ ಇಲ್ಲೈತೆ ನೋಡ್ರಿ. ಸೊ ಇಲ್ಲೆಲ್ಲ ಪೇಪರ್ ಹಾಕಿ ಇಟ್ಕೊಂಡೀನಿ. ಸೊ ಅಂದ್ರೆ ಅವನ್ನೆಲ್ಲ ಬಿಡಿಸ್ಕೊಳಕ್ಕೆ ಅನುಕೂಲ ಆಕತಿ ಅಂತಂದು ಹೇಳಿ ಪೇಪರ್ ಹಾಕ್ಕೊಂಡೀನಿ. ಹ್ಞೂ ಫಸ್ಟ್ ಹಾಗೆ ಹೆಚ್ಚಿರಿ. ಹ್ಞೂ ಹ್ಞೂ ನೋಡ್ರಿ ಹೆಂಗೈತಿ, ಮಸ್ತ್ ಅಂದ್ರೆ ಮಸ್ತ್ ಹಣ್ಣಾಗೈತಿ. ಹ್ಞೂ ಕೈಗೆ ಎಣ್ಣೆ ಹಚ್ಕೊಂಡು ಬರ್ತೈತೆ. ನಾನು ಒಂದು ಸ್ವಲ್ಪ ಹಿಂಗೆ ಹಿಂಗೆ. ಹ್ಞೂ ಹ್ಞೂ ಕರೆಕ್ಟು ಕರೆಕ್ಟ್.
ಹ್ಞೂ ಹ್ಞೂ
ಹ್ಞೂ
ಹ್ಞೂ ಇವಾಗ ಒಂದು ಬೀಜ
ಇದು ಸೈಡ್ಗೆ ಇಡ್ರಿ. ಹ್ಞೂ ತೋರಿ ಹಚ್ಚಿರಿ.
ಆಯ್ತು.
ಅದನ್ನು ತೋರಿ, ಹಿಂಗೆ ಹಿಂಗೆ ಹೆಚ್ಚ್ರಿ.
ಹಿಂಗೆ.
ಹ್ಞೂ ಹ್ಞೂ ಈಗ ಇವನು ಹಿಂಗೆ ಹೆಚ್ಚಬೇಕು ಅಂದ್ರೆ ತೊಳಿ ತೊಳಿ ಹಿಂಗೆ ಕರೆಕ್ಟಾಗಿ ಬರ್ತಾವೆ. ಇದೊಂದು ಈಟ್ ಮೆತ್ತಗಾಗಿದ್ದು ಸೈಡಿಗೆ ತೆಗೆದು ಬಿಡ್ರಿ.
ಹ್ಞೂ ಹೆಚ್ಚ್ರಿ ಇದು. ಹಿಂಗೆ.
ಹ್ಞೂ
ಹ್ಞೂ, ಅದು ಮಾಡಿಬಿಡಿ.
ಮಸ್ತ್ ಮಸ್ತ್. ಈಗ ಇನ್ನೊಂದು ಹಿಂಗೆ ಹಿಂಗೆ ಮಾಡ್ತೀರಾ? ಹಿಂಗೆ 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 ಮಾಡಿದ್ರೆ ಅಂದ್ರೆ ತೊಳಿ ತೆಗಿಯಕ್ಕೆ ಅನುಕೂಲ ಆಕತಿ.
ಹ್ಞೂ. ಅದು
ಹ್ಞೂ ಅಷ್ಟೇ ಕುಸ್ತಿ ಹೊಡಿತೀರ. ಹಾಂ, ಇದನ್ನ ಹಿಂಗೆ ಹೆಚ್ಚಬೇಕು ಈಗ ನೀವು, ಹಿಂಗೊಂದೊಂದು ಅಂದ್ರೆ ಹಿಂಗೆ ತೊಳಿ ತೆಗಿಯಾಕ ಈ ಕಡೆದು ಈ ಕಡೆದು ಹಿಂಗೆ ತಕ್ಕೊಳಕ್ಕೆ ಅನುಕೂಲ ಆಕತಿ.
ಹ್ಞೂ.
ಹ್ಞೂ ಸಾಕು ತಡ್ರಿ, ಇಷ್ಟು ತೆಗಿಯೋನೀಗ ಇದಿಷ್ಟು ಹಲಸಿನ ಹಣ್ಣು ಹೆಚ್ಚೋದು ಮುಗೀತು ನೋಡ್ರಿ.
ಹ್ಞೂ.
ಇಷ್ಟು ಬಂದು ನೋಡ್ರಿ ಹಣ್ಣು ಎಲ್ಲ ಕೆಳಗೆ ಇಟ್ಕೊಂಡು ಹೆಚ್ಚಿಂದೆಲ್ಲ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸೈಡ್ ಸ್ವಲ್ಪ ಮೆತ್ತ ಮೆತ್ತಗೆ ಹಾಕ್ಬಿಟ್ಟಿತ್ತು. ಹೀಗಾಗಿ ನಾವು ಅಷ್ಟು ಹೆಚ್ಚಿ ಇಲ್ಲೇ ಅಕ್ಕಪಕ್ಕದವ್ರಿಗೆ ಒಂದಿಷ್ಟು ಕೊಟ್ರಾತು ಅಂತಂದು ಹೇಳಿ ಕ್ಲೀನ್ ಮಾಡಿ ಇಟ್ಕೊಂಡೀವಿ ನೋಡ್ರಿ. ಇಷ್ಟು ಇಷ್ಟು ಬಂದ್ವು. ಇದ್ರೊಳಗೆ ಇನ್ನೂ ಒಂದೊಂದರ ಬೀಜ ಅದಾವು ಮತ್ತು ಇಷ್ಟು ಬೀಜ. ಇದು ಹುರ್ಕೊಂಡು ತಿಂದ್ರೆ ಹಂಗನೂ ಹುರಿದು ಸಿಪ್ಪೆ ಬಿಚ್ಚಿ ತಿಂದ್ರಂತೂ ಮಸ್ತ್ ಅಂದ್ರೆ ಮಸ್ತ್ ಗೋಡಂಬಿ ತಿಂದಂಗೆ ಆಕತ್ ನೋಡ್ರಿ. ಆಮೇಲೆ ಇದರಿಂದ ಭಾಳ ಅಂದ್ರೆ ಭಾಳ ವೆರೈಟಿ ಪಲ್ಯ ಮತ್ತು ಚಟ್ನಿ ಸಾರ್ನ್ಯಾಗ ಏನೇನೋ ಹಾಕಿ ಮಾಡ್ತಾರೆ ಆ ಕಡೆಗೆ ಮಲೆನಾಡು ಕಡೆಗೆ. ಸೊ ನನಗೂ ಒಂದಿಷ್ಟು ರೆಸಿಪಿ ಗೊತ್ತದಾವ ಇದ್ರದ್ದು. ಸೊ ಹಿಂಗೆ ಹಿಂಗೆ ಮಾಡ್ಕೋತೀನಿ, ಹೆಂಗೆ ಏನೇನು ಮಾಡ್ತೀನಿ ಅನ್ನೋದು ಸಣ್ಣ ಸಣ್ಣದು ಯಾವಾಗಾರ ಬ್ಲಾಗ್ನಾಗ ಶೇರ್ ಮಾಡ್ಕೋತೀನಿ ರೀ. ಇವತ್ತಂತೂ ಏನು ಮಾಡೋಕ್ಕೆ ಹೋಗಂಗಿಲ್ಲ. ಸೊ ಜಸ್ಟ್ ಇವನ್ನೊಂದು ಸ್ವಲ್ಪ ಎಲ್ಲ ಕೊಟ್ಟು ಕಳಿಸ್ತೀನಿ. ಇಲ್ಲೊಬ್ರು ಆಂಟಿ ಇದ್ದಾರೆ, ಅವ್ರಿಗೆ ಒಂದಿಷ್ಟು, ನನ್ನ ಫ್ರೆಂಡ್ಸಿಗೆ ಒಂದು ನಾಲ್ಕು ನಾಲ್ಕು ನಮಗೆ ಇಷ್ಟ ಆಗ್ತಾವೆ. ಇನ್ನು ಧೀರಜ ನಮ್ಮ ಮನೆಯವರು ತಿಂದರು, ನಾನು ತಿಂದೆ, ಸಿದ್ದು ಒಂದೆರಡು ತಿಂದು ಕೆಳಗೆ ಹೋದ ಅವನು ಆಟ ಆಡೋಕೆ. ಇನ್ನು ನಮ್ಮ ಮನೆಯವ್ರು ಬಂದಮೇಲೆ ಮತ್ತೆ ಮಧ್ಯಾಹ್ನ ತಿಂತಾರೆ ಇಲ್ಲ ಗೊತ್ತಿಲ್ಲ. ಮತ್ತು ಇಡ್ತೀನಿ ಫ್ರಿಜ್ಜಿನಾಗ ಹಾಕಿ ಇಡ್ಬೋದು ಅಂತಾರೆ, ಒಂದಿನ ಇಡ್ತೀನಿ. ಮತ್ತು ಬೇಗ ಬೇಗ ಎಲ್ಲರಿಗೂ ಕೊಟ್ಟು ಕಳಿಸಿ ಹಲಸಿನ ಹಣ್ಣು ಆತು ನೋಡಿರಿ. ಸೀಸನ್ ಮುಗೀತು. ಭಾಳ ವರ್ಷ ಆಗಿತ್ತು ಕರೆ ಹೇಳ್ಬೇಕಂದ್ರೆ ಹಲಸಿನ ಹಣ್ಣು ತಿಂದಿದ್ದಿಲ್ಲ ನಾನು. ಮಸ್ತ್ ಇನ್ನೇನು ಭಾಳ ಅಂದ್ರೆ ಭಾಳ ಸ್ವೀಟ್ ಐತಿ ನೋಡ್ರಿ ಹಣ್ಣು ಮಾತ್ರ ಸೂಪರ್ ಐತಿ.
ಸಂಜೆ ಮುಂದೆ ವ್ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿರಿ. ಮಧ್ಯಾಹ್ನ ಒಂದು ಸ್ವಲ್ಪ ಮಲ್ಕೊಂಡಿದ್ದೆ, ಬೆಳಗ್ಗೆ ಹಣ್ಣು ತಿಂದಿದ್ವಲ್ಲ, ಸ್ವಲ್ಪ ಲೇಟಾಗೇನ ಅನ್ನ ಅದು ಏನು ಮಾಡೋಕೆ ಹೋಗ್ಲಿಲ್ಲ ರೀ. ಬರೀ ರೊಟ್ಟಿ, ಆಮೇಲೆ ಏನದು ಮೊಸರು ದಾಲ ಪಲ್ಯ ಮಾಡಿದ್ದೆ. ಕುದಿಸಿದ್ದೀನು ಒಂದು ಸ್ವಲ್ಪ ಇಟ್ಟೀನಿ ಕಾ ಬೇಳೆ ಇದು ಕಾಳನ್ನು, ಅಕ್ಕ ಮೊಸರು ಇರ್ತೈತಲ್ಲ ಅದ್ರದ್ದು ಪಲ್ಯ ಮಾಡಿದ್ದೆ. ಯಾಕಂದರೆ ತರಕಾರಿ ತರಕನ ಹೋಗಿಲ್ಲ. ಸೊ ಬಿಸಿ ಬಿಸಿ ರೊಟ್ಟಿ ಸಿದ್ದುನು ತಿಂತಾನೆ ರೀ ಈಗ ರೊಟ್ಟಿ, ಹಂಗೆ ರೂಢಿ ಮಾಡೀನಿ. ಮೊನ್ನೆ ಊರಿಗೆ ಹೋದಾಗ ನಮ್ಮ ಅಕ್ಕನ ಮಗಳು ವಿಶಾಲ ಅಂತ ಬೈದು ಬೈದು ರೊಟ್ಟಿನ ರೂಢಿ ಮಾಡ್ಯಾಳ, ತಿಂತಾನ ನಾವು ಹಂಗೆ ರೊಟ್ಟಿನ ಈಗ. ಸೊ ಅವನು ಒಂದು ರೊಟ್ಟಿ ತಿಂದ ಒಂದೆರಡು, ನಾನು ನಮ್ಮ ಮನೆಯವರು ರೊಟ್ಟಿ ತಿಂದ್ವಿ. ಇನ್ನೂ ಒಂದು ಸ್ವಲ್ಪ ಕುದಿಸಿದ್ದು ಬ್ಯಾಳಿನೇ ಇಟ್ಕೊಂಡಿನಿ, ಯಾಕಂದರೆ ಅನ್ನ ಮಾಡೋಕ್ಕನ ಹೋಗಲಿಲ್ಲ, ಹಣ್ಣು ತಿಂದಿದ್ವಲ್ಲ, ಆ್ಯಕ್ಚುಲಿ ಹೊಟ್ಟೆನೇ ಹಸಿವಾಗಿದ್ದಿಲ್ಲ ಯಾರಿಗೂ. ಹೀಗಾಗಿ ಒಂದೆರಡು ಬಿಸಿ ಬಿಸಿ ರೊಟ್ಟಿ ತಿಂದು ಮಸ್ತಾಗಿ ಮಲ್ಕೊಂಡಿದ್ದೆ ನಾನು. ಈಗ ಎದ್ದು ಮತ್ತು ಫ್ರೆಶ್ ಆಗಿ ಮತ್ತು ಈವ್ನಿಂಗ್ ರುಟೀನ್ ಶುರು ಮಾಡಬೇಕಿತ್ತು. ಏನಾದರೂ ಚಿತ್ರಾನ್ನ ಮಾಡ್ಬೇಕಂತ ಮಾಡೀನಿ ರಾತ್ರಿಗೆ, ಯಾಕಂದರೆ ಲೇಟಾಗೆ ಊಟ ಮಾಡಿದ್ವಲ್ಲ, ನಮಗೂ ಏನು ಹೊಟ್ಟೆ ಹಸಿವಾಗಿಲ್ಲ ಜಾಸ್ತಿ. ಧೀರಜ್ಗೆ ಒಂದು ಸ್ವಲ್ಪ ಚಿತ್ರಾನ್ನ ಮಾಡಬೇಕು ಅಂತ ಅಂದ್ಕೊಂಡೀನಿ. ಇನ್ನೂ ಲೇಟ್ ಆಕತಿ ಅಂತ ಹೇಳಿದಾರೆ ಅವ್ನು ಬರೋದು, ಹೀಗಾಗಿ ಇನ್ನೂ ಏನೂ ಅನ್ನಕ್ಕಿಟ್ಟಿಲ್ಲ. ಹಂಗೆ ಸ್ವಲ್ಪ ವ್ಲಾಗ್ ಎಂಡ್ ಮಾಡೋಣ ಅಂತಂದು ಹೇಳಿ ಕೂತ್ಕೊಂಡೆ ನೋಡಿರಿ. ಇವತ್ತಿನ ರೂಟೀನ ಮತ್ತು ಇವತ್ತಿನ ವ್ಲಾಗ್ ಇಷ್ಟ ಇತ್ತು. ಜಸ್ಟ್ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡ್ಮೇಲೆ ಹಣ್ಣು, ಖರೆ ಹೇಳ್ಬೇಕಂದ್ರೆ ಭಾಳ ದಿನದ ಮೇಲೆ ಹಣ್ಣು ತಿಂದ್ವಲ್ರಿ, ಅದೊಂಥರ ಮಜಾನ ಅನ್ನಿಸ್ತು ಇವತ್ತು. ಫುಲ್ ಹಣ್ಣು ನಮ್ಮ ಮನ್ಯಾಗನ ಕೊಯ್ದು ಎಲ್ಲರಿಗೂ ಕೊಟ್ವಿ, ಎಲ್ಲರೂ ಖುಷಿ ಪಟ್ರು. ಇನ್ನೂ ಒಂದು ಸ್ವಲ್ಪ ಅದಾವು, ಹ್ಞೂ ನಾವು ಫ್ರಿಜ್ನಾಗ ಇಡಬೇಕು ಅಂತ ಅಂತಾರೆ, ನೋಡ್ತೀನಿ, ಕೇಳ್ತೀನಿ ನಮ್ಮ ಅಕ್ಕನ ಮಗಳು, ನನಗೂ ಅಷ್ಟು ಗೊತ್ತಿಲ್ಲ. ಅದೇನು ಇಡೀ ಹಣ್ಣು ಕಟ್ ಮಾಡಿದ ಹಣ್ಣು ಇಡಬೇಕಿತ್ತೋ ಏನೋ ಪೀಸ್ ಇಡಬೇಕಾಗುತ್ತೋ ಗೊತ್ತಿಲ್ಲ. ಇನ್ನೂ ಒಂದು ಸ್ವಲ್ಪ ಬೀ ಹಣ್ಣು ಅದಾವು, ಇನ್ನು ಬೀಜ ಅಂತೂ ನೋಡ್ತೀನಿ, ಏನಾರು ಮಾಡಬೇಕು ಅಂತ ಅಂದ್ಕೊಂಡಿನಿ. ನಾನು ಒಂದು ಸ್ವಲ್ಪ ನಾನು ಒಂದಿಷ್ಟು ರೆಸಿಪಿನ ಶಶ ಮೊದಲಿಗೆ ಶೇರ್ ಮಾಡ್ಕೊಂಡೀನಿ ಅಂತ ಅಂದ್ಕೊಂಡು ಚಟ್ನಿ ಅದೆಲ್ಲ, ಪಲ್ಯ ಏನೋ ಮಾಡ್ತಾರಂತ, ಆಮೇಲೆ ಸಾಂಬಾರು ಹಿಂಗೆ ಏನೇನೋ ಮಾಡ್ತಾರಂತ ನೋಡ್ತೀನಿ. ನಾನು ಒಂದು ಸ್ವಲ್ಪ ಸರ್ಚ್ ಮಾಡಿ ಮತ್ತು ಕೇಳಿಕೊಂಡು ಮಾಡ್ತೀನಿ, ಯಾಕಂದರೆ ಮಲೆನಾಡು ಕಡೆ ಭಾಳ ಮಾಡ್ತಾರೆ ಈ ಥರ ಎಲ್ಲ. ಸೊ ನಾನು ಚಟ್ನಿ ಪುಡಿ ಏನೋ ಮಾಡಿದ್ದೆ ಒಂದು ಸತಿ, ಕೇಳಿಕೊಂಡು ಮಾಡ್ತೀನಿ. ಮತ್ತು ಏನಾದರೂ ಮಾಡಿದ್ದೆ ಅಂದ್ರೆ ಖಂಡಿತ ನಿಮ್ಮ ಜೊತೆಗಂತೂ ಶೇರ್ ಮಾಡ್ಕೊಂಡು ಮಾಡ್ಕೋತೀನಿ. ಹಾಂ, ಸೊ ಇವತ್ತಿನ ವ್ಲಾಗ್ ಅಂತೂ ಇಷ್ಟ ಐತೆ ನೋಡಿರಿ, ಜಾಸ್ತಿ ಏನಿಲ್ಲ, ಜಸ್ಟ್ ತರಕಾರಿ ತರಬೇಕು ಅಂತ ಅಂದ್ಕೊಂಡಿನಿ. ಯಾಕಂದ್ರೆ ಮಳೆನೂ ಇಲ್ಲ ಇವತ್ತು. ಮೇನ್ ಅಂದ್ರೆ ತರಕಾರಿನೇ ಇಲ್ಲ, ಒಂದು ಸ್ವಲ್ಪ ಕೊತ್ತಂಬರಿ ಅದು ಇಲ್ಲೇ ತೊಗೊಂಬಂದಿದ್ವಿ, ಹಂಗೆ ಟೊಕು ಟೊಕು ನಡ್ದೈತಿ. ಸೊ ನಾವು ನಾಲ್ಕು ಜನ ಮಳೆ ಇದ್ದಕ್ಕೆ ಹೊರಗೆ ಹೋಗಂಗನ ಆಗಿದ್ದಿಲ್ಲ ಎರಡು ಮೂರು ದಿನ. ಸೊ ಹೀಗಾಗಿ ಇಡ್ಲಿ ಅದು ಮಾಡಿದ್ನಲ್ರಿ, ಹಿಂಗೆ ನಡ್ದೈತಿ. ಒಂದು ಸ್ವಲ್ಪ ಕೊತ್ತಂಬರಿ ಅದು ಮೇ ಮೇನ್ ಮೇನ್ ಬೇಕಾಗಿದ್ದು ತರಿಸಿದ್ದೆ ಎಲ್ಲೇ. ಸೊ ಮೇನ್ ಮಾರ್ಕೆಟಿಗೆ ಹೋದ್ರೆ ಒಂದು ಸತಿ ತಂದುಬಿಟ್ನೆ ಅಂತಂದರೆ, ಯಾಕಂದರೆ ಈರುಳ್ಳಿ ನಮ್ಮ ಮನ್ಯಾಗ ಸ್ಟಾಕ್ ಇರ್ತವೆ ಯಾವಾಗಲೂ. ಈರುಳ್ಳಿ ಅಂತೂ ನಾನು ಜಾಸ್ತಿ ತಂದು ಇಟ್ಕೊಂಡಿರ್ತೀನಲ್ಲ, ಹೀಗಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಟೊಮೆಟೊ, ಆಲೂಗಡ್ಡೆ ಅಂತೂ ಇದ್ದೇ ಇರ್ತಾವಲ್ಲ. ಸೊ ಹೀಗಾಗಿ ಮೇನ್ ಏನಾದರೂ ಫ್ರೆಶ್ ತರಕಾರಿ ಬೇಕಾದ್ರೆ ಅಷ್ಟೇ ತೊಗೊಂಬರ್ತೀನಿ. ಸೊ ನೋಡ್ತೀನಿ, ಹೋಗ್ಬೇಕಂತ ಅಂದ್ಕೊಂಡೀನಿ ಇವತ್ತು. ಇಲ್ಲೇ ಒಂದು ನಮ್ಮ ಮನೆ ಹತ್ರ ಇನ್ನೊಂದು ರಾತ್ರಿ ಒಂದು ಮಾರ್ಕೆಟ್ ಇರ್ತೈತೆ ರೀ, ಇಲ್ಲೇ ಅಲ್ಲೇ ಹೋಗಿ ತೊಗೊಂಬರ್ತೀನಿ. ಇಲ್ಲ ಅಂದ್ರೆ ಅಲ್ಲೇ ಮೋಶಿ ಮಾರ್ಕೆಟ್ ಐತಲ್ಲ, ಅಲ್ಲಿ ಹೋಗ್ತೀನಿ, ನೋಡ್ತೀನಿ ಏನೇನಾಗ್ತದೋ ಗೊತ್ತಿಲ್ಲ. ಧೀರಜ್ ಬಂದ ಮೇಲೆನ ಹೋಗೋದೈತಿ. ಸೊ ಈಗ ಹಣ್ಣಕ್ಕೆ ಒಂದು ಸ್ವಲ್ಪ ಇಡ್ತೀನಿ. ಈವ್ನಿಂಗ್ ರುಟೀನ್ ಆಲ್ಮೋಸ್ಟ್ ಎಲ್ಲ ಮುಗಿಸ್ಕೊಂಡೀನಿ. ಮತ್ತು ಹೊಸ ವ್ಲಾಗ್ ಅಂತೂ ಶೇರ್ ಮಾಡ್ಕೊಂಡೆ ಮಾಡ್ತೀನಿ ಅಲ್ರಿ. ಸೊ ಇವತ್ತಿಂದ ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಮಾತ್ರ ಮರಿಬೇಡ್ರಿ. Thank you, bye.